ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನನ್ನ ಈ ಒಂದು background. Okay friends, welcome back to my YouTube channel. ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I really hope ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ. ಫ್ರೆಂಡ್ಸ್, ಟೈಮ್ ಇವಾಗ ಬಂದು ಫ್ರೆಂಡ್ಸ್ ಏಳುವರೆ ಆಗಿದೆ. ಆ್ಯಂಡ್ ಈ ಬ್ಯಾಕ್ಗ್ರೌಂಡ್ ನೋಡಿ, ಅಮ್ಮ, ಎಲ್ಲಿ ನಾನು ಕಾಶ್ಮೀರ ಅಥವಾ ಆ ಕಡೆ ಏನಂತಾರೆ, ಯಾವ್ದಪ್ಪ ಅದು ಜಾಗ, ಲೇ ಲದಾಖ್ ಕಡೆ ಎಲ್ಲ ಹಿಂಗೆ ವ್ಯೂಸ್ ಇರೋದು. ಸೊ ಆ ಕಡೆ ಇದೀನಿ ಅಂತ ಫೀಲ್ ಅನಿಸ್ತೈತೆ. ಸಖತ್ತಾಗಿದೆ ಫ್ರೆಂಡ್ಸ್ ಈ ಒಂದು ಪ್ಲೇಸು. ಈ ಪ್ಲೇಸ್ ಬಂದು ಕೊಡೈಕೆನಾಲ್ ಅಂತ. ಆ್ಯಕ್ಚುಲಿ ಹೇಳ್ತಾರೆ ಬ್ರಿಟಿಷರು, ಅಂದರೆ ಆ ಟೈಮಲ್ಲೆಲ್ಲ ಬ್ರಿಟಿಷರು ಎಲ್ಲ ಅವರು ಅವ್ರಿಗೆ ಈ ಥರ ಒಂದು ಸಮ್ಮರ್ ಟೈಮಲ್ಲಿ ಕೊಡೈಕೆನಾಲ್ ಹಾಗೂ ಊಟಿ ಬಂದು ಅವ್ರಿಗೆ ಒಂಥರ ಸಮ್ಮರ್ ಪ್ಲೇಸ್ ಆಗಿತ್ತು. Because ಇಲ್ಲೆಲ್ಲ ಚಳಿ ಜಾಸ್ತಿ ಅಲ್ವಾ, ಅದಕ್ಕೆ ಅವರು ಈ ಕಡೆ ಈ ಸಮ್ಮರ್ ಟೈಮಲ್ಲಿ ಇಲ್ಲಿ ಬರ್ತಾ ಇದ್ರು ಒಂದ್ ಸ್ವಲ್ಪ ಈ ಒಂದು ವೆದರ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಅಂತ ಹೇಳ್ತಾರೆ. ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ಹಂಗಂತ ನಾನು ಕೇಳ್ಪಟ್ಟೆ ಇಲ್ಲಿ. ಆ್ಯಂಡ್ ಇಲ್ಲಿ ಫ್ರೆಂಡ್ಸ್ ಎಷ್ಟು ಮನೆಗಳು ಎಷ್ಟು ಮನೆಗಳು ಬ್ರಿಟಿಷರು ಕಟ್ಟಿರೋದಿದೆ ಗೊತ್ತಾ? ನೋಡೋಕ್ಕೆ ಒಂಥರ ಖುಷಿ. ಲೈಕ್ ನಾನು ಈ ಥರ ಕಲ್ಲೆಲ್ಲ ಮುಟ್ಬೇಕಾದ್ರೆ ಓ ಇದು ಬ್ರಿಟಿಷರು ಕಟ್ಟಿರೋದಲ್ವಾ ಅನ್ನೋದು ಒಂದು ಫೀಲ್ ಬರುತ್ತೆ. ಹಾಗೂ ಕೆಲವೊಂದು ಹೆಸರುಗಳು ಕೂಡ ಅಲ್ಲ, ಲೈಕ್ ಕ್ರಿಶ್ಚಿಯನ್ ಹೆಸರು ಜಾಸ್ತಿ, ಅಂದರೆ ಆ ಟೈಮಲ್ಲಿ ಇಡ್ತಿದ್ರಲ್ಲ ಬೇರೆ ಬೇರೆ ಥರ ಹೆಸರು, ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್. ಆಮೇಲೆ ಒಳಗಡೆ ನಾವು ಲಕ್ಷಿತ್ಗೆ, ನೀವು ನನ್ನ ಪ್ರೀವಿಯಸ್ ವ್ಲಾಗ್ ನೋಡ್ರೆ ಲಕ್ಷಿತ್ಗೆ ಏಟ್ ಆಗ್ಬಿಟ್ಟು ಅವ್ನಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ, ತಲೆಗೆ ಏಟಾಗಿದೆ ಅಂತ. ಆ್ಯಂಡ್ ಆ ಹಾಸ್ಪಿಟ್ಲ್ ಒಳಗೆ ಹೋದರೆ ಏನೋ ಒಂಥರ ಗುಹೆಗೆ ಹೋದಂಗೆ, ಏನೋ ಒಂಥರ ಬೇರೆ ಬೇರೆ ಫೀಲಿಂಗ್. ಅಂದರೆ ನಾನು ಹೋಗಿಲ್ಲ, ಬಟ್ ಜೀಜು ಅರುಣ್ ಎಲ್ಲ ಹೇಳ್ತಾ ಇದ್ರು ನಿಜವಾಗ್ಲೂ ಆ ಕಾಲದ ಒಂದು ವೈಬ್ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ. ಆ್ಯಂಡ್ ಅದು ಫುಲ್ ಒಂಥರ ಟಾಪ್ ಆಫ್ the ಹಿಲಲ್ಲಿ ಇದೆ ಹಾಸ್ಪಿಟ್ಲು, ಹಿಂಗೆ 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 ಸಕ್ಕತ್ತಾಗಿದೆ ಫ್ರೆಂಡ್ಸ್. ಸೊ ಬನ್ನಿ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಫ್ರೆಂಡ್ಸ್ ಎದ್ದಿದ್ದು, ಅಂದರೆ ಇವರೆಲ್ಲ ಆರು ಗಂಟೆಗೆ ಎದ್ದು ವಾಕ್ ಎಲ್ಲ ಹೋಗಿದ್ರು, ನಾನು ಒಬ್ಬಳೇ ಮನೇಲಿದ್ದೆ. ಸೊ ಇದು ಫ್ರೆಂಡ್ಸ್, ಇದು ನನ್ನ ರೂಮು. ಆ ಕಡೆ ಬಂದು ಜೀಜು ಅಕ್ಕ ರೂಮು. ಇನ್ನೊಂದು ರೂಮ್ ಎಕ್ಸ್ಟ್ರಾ ಸುಮ್ಮನೆ ಇದೆ. ತ್ರೀ ಬಿ ಎಚ್ ಕೆ, ಒಂದು ಡೈನಿಂಗ್ ರೂಮು, ಮೂರು ವಾಶ್ ರೂಮು, ದೊಡ್ಡದಾಗಿ ಹಾಲು, ಕಿಚನು ಎಲ್ಲಾನು ಸ್ಟೋರ್ ರೂಮ್ ಸಹ ಕೊಟ್ಟಿದ್ದಾರೆ. ಸೊ ಎಸ್ ಫ್ರೆಂಡ್ಸ್, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲೋಗ ಲಕ್ಷ್ಮಮ್ಮ?
ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ತೀಯ ಅಂತ ಕೇಳಬಾರ್ದು, ಗೊತ್ತಿಲ್ಲ.
ಸರ್, ಎಲ್ಲಿಂದ ಬರ್ತೀಯಾ ಲಕ್ಷ್ಮಮ್ಮ? ಎಲ್ಲಿಂದ ಬರ್ತೀಯಾ?
ಫ್ರೆಂಡ್ಸ್, ನಾನು ನನ್ನ ಗಂಡನ ಚಪ್ಪಲಿ ಹಾಕಿದ್ದೀನಿ ನೋಡಿ, ಚಂದ ಕಾಣಿಸ್ತೈತೆ.
ಹ್ಮ್ ಹ್ಮ್
ಏನಮ್ಮ, ಅಮ್ಮ ಹೋಗಿ ಬೇಗ ಬರುತ್ತೆ ಮಮ್ಮೆ.
ಈರಾ, ನೀನೇನೋ ಏನದು ನಿಮ್ಮಮ್ಮ ಏನು ನಿನ್ನ ಬಿಟ್ಟು ಒಂದ್ ತಿಂಗಳು ಹೋಗೋ ಥರ ಡೌ ಮಾಡ್ತಾ ಇದೀಯ ಅಲ್ಲಿ. ನೋಡು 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 ನೋಡು.
ಏ ಇಲ್ಲ, ಏನ್ರಿ ಅನ್ಲಾಕೆ ಮಾಡಿಲ್ಲ?
ಮತ್ತೆ ಮತ್ತೆ ಲಾಕ್ ಆಯ್ತು. ನಿನ್ನೆ ರಾತ್ರಿ ನೀನು
ಕಾರ್ ಇಟ್ಕೊಂಡು ಇಟ್ಕೊಳ್ತೀರಾ?
ನಿನ್ನೆ ರಾತ್ರಿ ಲಾಕ್ ಮಾಡಿದ್ರೆ ಬಂದಿದೆ ಕಾರಣ.
ಇಲ್ಲ, ನಿಜವಾಗ್ಲೂ ಲಾಕ್ ಮಾಡ್ದೆ ರೀ.
ಎಷ್ಟು ಎಷ್ಟು ಕೊಬ್ಬು ಗೊತ್ತಾ ನಿನಗೆ?
ಪಕ್ಕ ಯಾರು ಹೋಗಿರ್ತಾರ ನನ್ ಮೇಲೆ.
ಸೋಂಬೆ ಸೋಂಬೇರಿ.
ಫ್ರೆಂಡ್ಸ್, ನಾನು ನೈಟ್ ಅಲ್ಲಿ ಬಟ್ಟೆ ತಗೊಳಕ್ಕೆ ಅಂತ ಕಾರ್ ಅನ್ಲಾಕ್ ಮಾಡಿದೆ, ಆಮೇಲೆ ಕಾರ್ ಲಾಕ್ ಮಾಡಿಲ್ಲ, ಇಡೀ ನೈಟ್ ಕಾರ್ ಲಾಕೆ ಮಾಡಿಲ್ಲ. ಹೆಂಗೆ ನಾವು
ಹ್ಮ್ ಹೌದು.
ನೋಡಿ ಫ್ರೆಂಡ್ಸ್, ಹೆಂಡತಿ ಕೈಲಿ ಹೆಂಗ್ ಕೆಲಸ ಮಾಡಿಸ್ತಾರೆ ನನ್ ಗಂಡ.
ಅಯ್ಯೋ ಮಾಡ್ಲಿ ಬಿಡಮ್ಮ, ಅದೇನು ತಪ್ಪಿಲ್ಲ.
ಇರಿ ಬಾಗೆ ಹಿಂಗ್ ಕೊರಿತಾ ಇದ್ದೀರಿ. ಟಾಟಾ ಮಗ್ನೆ, ಅಮ್ಮ ಎಲ್ಲೋ ದೂರ ಹೋಗ್ತಾ ಇದ್ದೆ.
ಅಮ್ಮ ಹೋಗ್ಬಾ ಹೋಗ್ಬಾ, ನಾನು ಹತ್ತು ವರ್ಷ ಆದ್ಮೇಲೆ ನಿಂಗೆ ಸಿಗ್ತೀನಿ ನಾನು. ಹಾಂ ಏ ಇರೋ, ಎಲ್ಲೋ ಹೋಗ್ತಲ್ಲ ಅಮ್ಮ, ಬರ್ತೀರಾ ಬಾ. ಅಯ್ಯೇ
ಬಂದೇ ಇರೋ, ಎಲ್ಲಿಗೋ ಹೋಗ್ಲಿ ನಿನ್ ಬಿಟ್ಟು. ನಾನು ಹೇಳಿದ ಬಟ್ಟೆ ಹಾಕೋಬೇಕು.
ಹಾಂ ಹೌದು ಹೌದು. ಏನು ಬೆಳಿತಾ ನೀನು?
ಎಂತ ಡಬ್ ಎಂತ ಬಾಬಾ ನನ್ ಗಂಡ ಫ್ರೆಂಡ್ಸ್ ಎಂತ ಕೊಳಕ ಅಂತ ಅಂದ್ರೆ, ಅದೇ ನೈಟ್ ಪ್ಯಾಂಟ್ ಬೇರೆ ಟಿ ಶರ್ಟ್ ಹಾಕೋತೀನಿ, ಅದೇ ನೈಟ್ ಪ್ಯಾಂಟ್ ಸಾಕು ಅಂತೆ.
ಹಲೋ ಎಲ್ಲರೂ ಇರೋ ಎಲ್ಲ ಹುಡುಗರು ವಾರ ವಾರ ಒಂದೊಂದು ಟ್ರ್ಯಾಕ್ ಪ್ಯಾಂಟ್ ಹಾಕೊಂತಾರೆ.
ಸ್ನಾನ ಮಾಡಿ. ಯಾರು ಅಲ್ಲ, ನೀವೇ ಹಂಗ್ ಮಾಡೋದು.
ಯಾಕಂದ್ರೆ ಇರೋ ಎಲ್ಲರೂ ಬೆಳಿಗ್ಗೆ ಆಫೀಸ್ ಬಂದು ಎರಡು ಅವರ್ ಹಾಕೊಂಡೋದಕ್ಕೆ ಹೋಗಕ್ಕೆ ಹಾಕ್ತಾರಾ?
ನೀನ್ ಎರಡವರ್ ಕೆಲಸ ಮಾಡ್ತೀಯ ಆಫೀಸಲ್ಲಿ, ಇಡೀ ದಿವಸ ಹಾಕೋತೀಯ ತಾನೇ?
ಹಾ ಇನ್ನೇನು ಏನು ಟ್ರ್ಯಾಕ್ ಪ್ಯಾಂಟ್ ಆಫೀಸ್ ಹಾಕೊಂಡು ಹೋಗ್ತೀನ ನಾನು? ಇಲ್ಲಿ ತಿರ್ಗನ್ಸುತ್ತೆ ಹೇಳಿ ಇವಾಗ ಆನ್ಸರ್ ಕ್ವಶನ್. ಅಗಸ್ತ್ಯ ಬಂ ಬಂ ಬೋಲೇನು? ಬಂ ಬಂ ಬೋಲೆ.
ಜೈ ಹನುಮಾನ್,
ಜೈ ಆಂಜನೇಯ
ಜೈ ಆಂಜನೇಯ, ಹಿಂಗ್ ಮಾಡು.
ಹೇಳಮ್ಮ, ಜೈ ಆಂಜನೇಯ, ಜೈ ಆಂಜನೇಯ
ಜೈ ಆಂಜನೇಯ,
ಮಾಡಮ್ಮ.
ಜೈ ಜೈ. ಓಕೆ ಫ್ರೆಂಡ್ಸ್, ನೋಡ್ಬೋದು ಇವಾಗ ನಮ್ಮ ಅಕ್ಕ ಯಾಕ್ರಿ ಏನ್ ನಾವು ಬಂದ್ಬಿಡು, ನಾನು ಬಟ್ಟೆ ತಂದಿಲ್ವಾ, ಎಷ್ಟ್ ಸತಿ ಹೋಗ್ಲಿ.
ತೊಂಬತ್ತು ಹೋಗು ಹೋಗು.
ಸೊ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ಮನೆಯೆಲ್ಲ ಫುಲ್ ಅಂಡಿದೆ, ಖಾರ ಮಿಕ್ಸ್ಚರು ಅದು ಇದು ಎಲ್ಲಾನು ಅಂಡಿದೆ. ಅದಕ್ಕೆ ನಮ್ಮ ಅಕ್ಕ ಕಸ ಗುಡಿಸ್ತಾ ಇದ್ದಾಳೆ. ಅಕ್ಕ ಈಗ ಏನೇ ಮಾಡ್ತಿದ್ಯಾ?
ಕಸ ಗುಡಿಸ್ತಾ ಇದ್ದೀನಿ.
ಏ ಎಲ್ಲಿದ್ರು ಇನ್ ಕೆಲಸ ತಪ್ಪದೆ ತಪ್ಪದೇ ಇಲ್ಲ.
ನನ್ನ ಮಕ್ಳು ನನ್ನ ಮಕ್ಳು ಅಂಡಕ್ ಅಂಡಕ್ ಬಿಡಲ್ಲ, ನಾನು ಕೆಲಸ ಮಾಡೋದ್ ಬಿಡಲ್ಲ.
ಅಯ್ಯೋ ಏನ್ ಇಡೀ ಇಡೀ ಮನೆ ಗುಡಿಸ್ತೀಯಾ?
ಏನು ಮಾಡುವುದು ನಾವು? ಚೂರು ಇಲ್ಲಿ ಕಸ ಇತ್ತಲ್ಲ, ಹಾ ರೂಮೆಲ್ಲ ಎಲ್ಲಿ ಕಸ ಆಗಿಲ್ಲ. ಏನ್ ಬರೀ ಇದನ್ನೇ ಮಾಡ್ಕೊಂಡ್ ಕೂತ್ಕೊಳ್ಳ ನಾನು?
ಜನ್ಮಿ ಪೂರಿ ಇಲ್ವಂತೆ.
ಮನೇನು ಒರೆಸ್ತೀಯಾ?
ಹಾ, ಅವ್ರ ಮನೆಗೆ ತಂದ್ಕೊಡಲ್ವಂತೆ. ಅದೇ ಅಲ್ಲಿ ನಾವು ಹೋಗಿದಾಗ ಅಲ್ಲಿ ಬೈಸಲ್ಸ್ ಎಲ್ಲ ಮೀತಿತ್ತು ನೋಡಲ್ಲಿ, ಅದ್ರ ಆಪೋಸಿಟ್ ಈ ಜೋಕಾಲಿ ಮತ್ತೆ ಇದೆಲ್ಲ ಇತ್ತಲ್ಲ ಆಟ ಆಡಕ್ಕೆ, ಅದೇ ಅಂತ ಅವ್ರದ್ದು ಹೋಟೆಲ್ ರೆಸ್ಟೋರೆಂಟ್, ಅಲ್ಲೇ ಹೋಗ್ಬೇಕು ತಿನ್ಬೇಕಂತೆ.
ಯಾಕೆ ಇಲ್ಲಿ ಹೋಮ್ ಡೆಲಿವರಿ ಇಲ್ವಾ?
ಹೋಮ್ ಡೆಲಿವರಿ ಎಲ್ಲ ಕೊಡಲ್ಲಂತೆ ಅಲ್ಲಿ. ಅವ್ರದ್ದು ಎಂಟ್ರೆನ್ಸ್ ಅಲ್ಲಿ ಆಫೀಸ್ ಇದು ರೆಸ್ಟೋರೆಂಟು, ಅಲ್ಲೇ ಹೋಗಿ ತಿನ್ಬೇಕಂತೆ.
ಸರಿ ಬಿಡು.
ಅಲ್ಲೇ ಹೋಗೋಣ ಬನ್ನಿ. ಹಾ.
ಅಕ್ಕ ಮನೇನು ಒರೆಸ್ತೀಯೇನೆ?
ಏ ಮಾಡೋ ಕೆಲ್ಸ ಅಲ್ವಾ?
ಮನೆ ಒರೆಸಿ ಪೂಜೆ ಮಾಡ್ಬಾರೆ.
ಸುಮ್ಮನೆ ಇಲ್ಲ ಅಷ್ಟೇ.
ಅದೆಲ್ಲ ಬಿಟ್ಟಿದೆಯಲ್ಲ.
ನಡೀರಿ ಮತ್ತೆ, ಬೇಗ ಸ್ನಾನ ಮಾಡ್ಕೊಳ್ಳೋ ಮಾಡ್ಕೊಂಬಿಡಿ.
ಹ್ಮ್ ಅಕ್ಕ ಈ ಸೋಫಾ ಸೋಫಾ ಎಲ್ಲ ಒದ್ರು ಅಕ್ಕ, ತುಂಬಾ ಗಲೀಜಿದೆ.
ಏಯ್ ಇದೇನು ಇದ
ಏ ಹಂಗಂತ ನಾವ್ ಇಲ್ಲೇ ಕುತ್ಕೋತೀವಿ ತಾನೆ. ನಾನು ಒಂದಷ್ಟು ಪಾತ್ರೆ ಐತೆ, ಅದು ತೊಳೆದ್ಬಿಡ್ತೀನಿ.
ಅದು ಬಂದ ನೋಡ್ಕೊಂಡ ರೆಡಿಯಾಗಿ ಹೋಗು, ಟೈಮ್ ಆಯ್ತು.
ಈಗ ನನ್ನ ಮಗನ್ ತಿನ್ಸೋದ್ ಬೇಡ ನಾನು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಕಿಚನು ಹೆಂಗಾಗಿದೆ ನೋಡಿ ಫ್ರೆಂಡ್ಸ್. ಕಿಚನ್ ಒಂದಷ್ಟು ಪಾತ್ರೆ ತೊಳೆದಿದ್ದೀನಿ, ಇನ್ನು ಸ್ವಲ್ಪ ತೊಳಿಬೇಕು. ಈ ಕುಕ್ಕರ್ ನಂಗೆ ಇಷ್ಟನೇ ಆಗಲ್ಲ ತೊಳೆಯೋಕ್ಕೆ, ಬಟ್ ನಾನೇ ತೊಳಿಬೇಕು. ನೋ ಅದರ್ಗೂ. ಬಿಸಿನೀರು, ಹಾಲು, ಈ ಕಡೆ ಹಾಲು ತುಂಬ ಗಟ್ಟಿ ಇರುತ್ತೆ ಫ್ರೆಂಡ್ಸ್. ಯಾರ್ದು? ನನ್ನ ಫೋನಾ? ಗೊತ್ತಿಲ್ವಲ್ಲ ಐಕೆ.
ಫ್ರೆಂಡ್ಸ್, ಪ್ರೀವಿಯಸ್ ವ್ಲಾಗಲ್ಲಿ ತುಂಬಾ ಕಾಮೆಂಟ್ಸ್ ಬಂದಿತ್ತು. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಕಾಮೆಂಟ್ಗೆ ರಿಪ್ಲೈ ಮಾಡೋಣ ಅಂತ. ಸೊ ಫಸ್ಟ್ ಬಂದು ಫ್ರೆಂಡ್ಸ್, ತುಂಬ ಜನ ಕಾಮೆಂಟ್ ಮಾಡಿದ್ರಿ, ನೀವು ಹೋಗಿದ್ದು ಎಂಜಾಯ್ ಮಾಡೋಕ್ಕೆ, ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಮತ್ತು ಯಾಕೆ ನೀವು ಗೊಜ್ಜೆಲ್ಲ ತೊಗೊಂಡು ಹೋಗಿದ್ದು, ಅಲ್ಲಿ ಯಾಕೆ ಹೋಗಿ ಅಡುಗೆ ಮಾಡಿದ್ರಿ ಅಂತ. ಸೊ ಅದಕ್ಕೇನಪ್ಪ ಅಂದರೆ ಫ್ರೆಂಡ್ಸ್, ನಮಗೆ ಮೂರು ಜನ ಮಕ್ಕಳಿದ್ದಾರೆ. ನಾವು ಹೋಗಿದ್ದು ಐದು ದಿವಸಕ್ಕೆ ಟ್ರಿಪ್ಪು. ಸೊ ಐದು ದಿವಸನೂ ಮೂರು ಟೈಮು ಮೂರು ಜನಕ್ಕೂ ಆಚೆ ತಿನ್ನೋದು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅಂತ ನಮಗನ್ನಿಸ್ತು. Because ಲಡ್ಡುಗೇನು ಸರಿ ಮಾಡ್ತೀವಿ, ಸಿಂಬಾನು ಸರಿ ತಿಂತಾನೆ. ಸೊ ಸರಿ ಎಲ್ಲ ನಮಗಲ್ಲಿ ಸಿಗಲ್ಲ ಅಲ್ವಾ. ಸೊ ಸರಿ ಮಾಡಬೇಕು, ಕಿಚಡಿ ಮಾಡಬೇಕು, ಅವ್ರಿಗೆ ಅಂತ ಸಪ್ಪೆ ಊಟ ಎಲ್ಲ ಬೇಕು. ಸೊ ಅದಕ್ಕೋಸ್ಕರನೇ ನಾವು ಅವ್ರಿಗೆ ಅಂತ ನಾವು ಆದಷ್ಟು ನಾವು ಅಂದರೆ ಮನೆಯಿಂದನೇ ಅಡುಗೆ ಮಾಡ್ತಾಯಿದ್ವಿ. ಆಚೆಯಿಂದ ಮಾಮೂಲಿ ದೋಸೆ ಇಡ್ಲಿ ತೊಗೊಂಡು ತಿನ್ನಿಸ್ತಾ ಇದ್ವಿ. ಆ್ಯಂಡ್ ಇನ್ನೊಂದು ಫ್ರೆಂಡ್ಸ್, ನಮ್ಮದಿದು ಸ್ವಲ್ಪ ಬಜೆಟ್ ಟ್ರಿಪ್ ಆಗೋದ್ರಿಂದ ಅಲ್ವಾ, ನಾವು ಎಲ್ಲ ಥರದ ರೀತಿಯೂ ಯೋಚನೆ ಮಾಡ್ತಾಯಿದ್ವಿ.
ಲಡ್ಡು ಬಾ ಮಗ್ನಿ, ಅಮ್ಮ ನಿಂಗೆ ಲಾಲ ತಂದೈತೆ, ಬಾ ಬೇಗ. ಅಮ್ಮನೂ ಇಲ್ಲ ಗುಮ್ಮನೂ ಇಲ್ಲ, ಬಾ ಫಸ್ಟ್ ಲಾಲ ಕುಡಿವಾ.
ಓಕೆ ಫ್ರೆಂಡ್ಸ್, ಸೊ ನೆಕ್ಸ್ಟ್ ಬಂದು ಅಲ್ಲ, ಸುಮಾರು ಜನ ಇದು ಸಹ ಕಾಮೆಂಟ್ ಮಾಡಿದ್ರಿ, ಮಕ್ಳಿಗೇನೋ ನೀವು ಮನೆಯಿಂದ ತಿನ್ಸಿದ್ರಿ ಓಕೆ, ಬಟ್ ನೀವು ಆಚೆ ತಿನ್ಬೋದಿತ್ತಲ್ವಾ. ಫ್ರೆಂಡ್ಸ್, ನಾವು ಹೋಗಿದ್ದು ಐದು ದಿವಸಕ್ಕೆ, ಮತ್ತು ನಾವು ಗೊಜ್ಜು ತೊಗೊಂಡೋಗಿದ್ದು ಬರೀ ಎರಡು ದಿವಸಕ್ಕೂ ಅಥವಾ ಮೂರು ದಿವಸಕ್ಕೂ. ಮಿಕ್ಕಿದ ಎರಡು ದಿವಸಕ್ಕೆ ನಾವು ಹೋಟೆಲಲ್ಲೇ ತಿಂದಿದ್ದು. ಆ್ಯಂಡ್ ನೀವೇ ನೀವೇ ಯೋಚನೆ ಮಾಡಿ, ಇಡೀ ದಿವಸ ಬರೀ ಗೊಜ್ಜು ಊಟನೇ, ಅಂದರೆ ಟಮಾಟೊ ಗೊಜ್ಜು ಅಥವಾ ವಾಂಗಿಬಾತ್ ಗೊಜ್ಜು ಇದೇ ತಿನ್ನೋಕ್ಕಾಗಲ್ಲ. ನಾವು ಆಚೆಯಿಂದ ಖಂಡಿತವಾಗ್ಲೂ ಊಟ ಮಾಡೇ ಮಾಡ್ತೀವಿ ಅಲ್ವಾ. ಬಟ್ ಏನಪ್ಪ ಅಂದರೆ ಕೊಡೈಕೆನಾಲ್ ಬಂದು full cold area friends. And ಅಲ್ಲಿ ಎಲ್ಲ ಟೂರಿಸ್ಟ್ ಪ್ಲೇಸ್, ಆಬ್ವಿಯಸ್ಲಿ ಅದು ಟೂರಿಸ್ಟ್ ಪ್ಲೇಸ್ ಜಾಸ್ತಿ, ಒಂಥರ ಊಟಿ ಥರ ಅದು. ಸೊ ಅಲ್ಲಿ ಚಳಿ ಇರೋ ಕಾರಣ ಅಲ್ಲಿ ಜಾಸ್ತಿ ಸೆಲ್ ಆಗೋದೇ ಬರೀ ಇಪ್ಪಿ ನೂಡಲ್ಸು, ಮ್ಯಾಗಿ ಅಥವಾ ಬ್ರೆಡ್ ಆಮ್ಲೆಟ್ ಈ ಥರ ಇದು. ಸೊ ನಿಮಗೆ ಅನ್ನ ಸಾಂಬಾರೆಲ್ಲ ತುಂಬ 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 ಕಡಿಮೆ ಸಿಗುತ್ತೆ. ಆ್ಯಂಡ್ ಮೋರ್ ಓವರ್ ನಾವು ಹೋಗಿದ್ದು ಜಾಗ ಎಲ್ಲ ಬರೀ ಫಾರೆಸ್ಟ್ ಏರಿಯಾ ಮತ್ತು ರಿಸರ್ವ್ ಏರಿಯಾ ಏನಂತೀವಲ್ಲ, ಆ ಥರ ಜಾಗ ನಾವು ಹೋಗಿದ್ದು. ಸೊ ನಿಮ್ಗೆ ದೂರ ದೂರಕ್ಕೂ ಒಂದು ಸ್ವಲ್ಪ ಕಡಿಮೆ ಕಾಣಿಸೋದು ಹೋಟೆಲೆಲ್ಲ. ಆ್ಯಂಡ್ ನಮಗೆ ನಮ್ಮ ಫ್ರೆಂಡ್ಸ್ ಸಜೆಸ್ಟ್ ಮಾಡಿದ್ದು ಈ ಥರ ಪ್ಲೇಸಸ್ ಎಲ್ಲ. ಆ್ಯಂಡ್ ಅವರೇ ಹೇಳಿದ್ದು ನೀವು ಈ ಥರ ಕ್ಯಾರಿ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ, because ಮಕ್ಕಳೆಲ್ಲ ಇದ್ದಾರೆ ಅಲ್ವಾ ಅಂತ. ಸೊ ಅದಕ್ಕೋಸ್ಕರ ನಾವು ಈ ಥರ ಕ್ಯಾರಿ ಮಾಡಿದ್ದು. ಆ್ಯಂಡ್ ಎಲ್ಲರದ್ದು ಬಜೆಟ್ ಅಂತ ಇರುತ್ತೆ, ಸೊ ಅದ್ರ ಪ್ರಕಾರ ನಾವು ನೋಡ್ಕೊಂಡು ಮಾಡಿದ್ದು ಫ್ರೆಂಡ್ಸ್. ಆ್ಯಂಡ್ ನೆಕ್ಸ್ಟ್ ಬಂದು ಫ್ರೆಂಡ್ಸ್, ತುಂಬ ಜನ ಸ್ಟೇ ಬಗ್ಗೆ ಕೇಳಿದ್ರಿ. ಸೊ ನಾವು ಈ ಒಂದು ಮನೆ ಬುಕ್ ಮಾಡಿದ್ದು ಏರ್ ಬಿ ಎನ್ ಬಿ ಕಡೆಯಿಂದ. ಆ್ಯಂಡ್ ನಮಗೆ per night four thousand eight hundred rupees ಆಯಿತು. ಹೌದು, ಅನಿಸ್ತಿರ್ಬೋದು ಸ್ವಲ್ಪ ಜಾಸ್ತಿ ಆಯ್ತಲ್ವಾ ಅಂತ. ಬಟ್ ನಮಗೆ ಈ ಥರ ಒಂದು ತ್ರೀ ಬಿ ಎಚ್ ಕೆ ದೊಡ್ಡ ಮನೆ, ಒಂದು ವಿಲ್ಲಾ ಥರ ನಮಗೆ ಎಕ್ಸ್ಪೀರಿಯನ್ಸ್ ಮಾಡಬೇಕಿತ್ತು. ಆ್ಯಂಡ್ ಪ್ರತಿಯೊಂದು ಸೌಲಭ್ಯನೂ ಇತ್ತು ಫ್ರೆಂಡ್ಸ್, ಬಿಸಿನೀರಿಂದ ಪ್ರತಿಯೊಂದೂ ಇತ್ತು. ಸೊ ಈ ಥರ ಇಲ್ಲ ಅನ್ನೋದು ಏನೂ ಇರಲಿಲ್ಲ, ಅದಕ್ಕೋಸ್ಕರ ನಾವು ಇದನ್ನ ಇಷ್ಟು ಕೊಟ್ಟಿದ್ದು. And more over peak time weekend ಇರೋ ಕಾರಣ ಸ್ವಲ್ಪ ಜಾಸ್ತಿ ಇತ್ತು. ಬಟ್ ವೀಕ್ ಡೇ ಆದಮೇಲೆ ಅವರೇ ಕಡಿಮೆ ಮಾಡಿಕೊಂಡ್ರು. ಸೊ I hope ನಿಮ್ಮೆಲ್ಲ ಪ್ರಶ್ನೆಗೂ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ.
ಎಲ್ಲಿದ್ದಾಳೆ ಅಂತ ಗೆಸ್ ಮಾಡು ಮೊನಾಲಿಸಾ.
ಈ ವಿಂಡೋ ನೋಡು ಡಿಸೈನ್ ಜನವಿ.
ಮೊನಾಲಿಸಾ
ಯಾವಾಗ ಬರೋಕ್ಕೆ.
ಚೆನ್ನಾಗಿದೆ ಅಲ್ಲ?
ಹ್ಮ್ ಒಂಥರ ಹಳೆ ಕಾಲದ ಒಂಥರ ಇದ್ರ ತರ ಮನೆ ತರ ಕಟ್ಸಿರೋದು. ಹಾ, ಬ್ರಿಟಿಷ್ ಈ ತರ ಇದ್ರಲ್ಲ ಆ ಪೇಂಟಿಂಗ್ಸ್ಗಳು ನೋಡಿ. ಇದು ಜಾನ್ವಿ, ಇಲ್ಲಿ ಇದು ನೋಡೋದು ಆ ಪೇಂಟಿಂಗ್ ಇದೆಲ್ಲ.
ಏನೇ ಸಿಕ್ ಕೊಡು ಮತ್ತೆ, ಇಲ್ಲ ಅಂತಂದೆ.
ಇದು ಮರ್ ನನ್ಗೆ ಇದು ಇಟ್ಕೊಂಡಿರೋದೇ ಗೊತ್ತಿಲ್ಲ.
ಸರಿ ಮುಗಿಸ್ಕೊಂಡ್ ಕೊಡು. ನನ್ನ ಮಗುನ್ ಸರಿ ನೋಡಿ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀರಾ ಯಪ್ಪ ದೇವ್ರೆ. ಫ್ರೆಂಡ್ಸ್ ಸರಿ ಮಾಡಿಟ್ಟಿದ್ನಲ್ಲ ಅದು. ಆ್ಯಂಡ್ ಹಾಗೂ ಅರುಣ್ ಅವರು ಇಲ್ಲಿ ಬಿಸಿನೀರು ಕಾಯಿಸಿಟ್ಟಿದ್ದಾರೆ, ಬಾಟ್ಲಿಗೆ ತುಂಬ್ತೀನಿ ಆ್ಯಂಡ್ ಹೊರಡಬೇಕು. ತುಂಬ ಲೇಟ್ ಆಗ್ತಿದೆ ಯಪ್ಪ, ಇದೇನು ಇಷ್ಟು ವೇಟ್ ಇದೆ. ನೀರು ತುಂಬ ಬಿಸಿ ಇದೆ ಫ್ರೆಂಡ್ಸ್, ಬಟ್ ಏನು ಗೊತ್ತಾ, ಐದೇ ನಿಮಿಷಕ್ಕೆ ಹಾರೋಗುತ್ತೆ, ಅದಕ್ಕೆ ಬಿಸಿ ಬಿಸಿ ನೀರೇ ಹಾಕ್ತಿರೋದು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಾನು ಹಾಗೂ ಅಕ್ಕ ರೆಡಿ ಆಗಿದ್ದೀವಿ. ಅಕ್ಕ ಫುಲ್ ರೆಡಿನಾ?
ಫುಲ್ ಎಲ್ಲ ಸ್ವಲ್ಪ ರೆಡಿ, ಬರೀ ಮುಂದೆಗಡೆ ನಾಲ್ಕು ಕೂದಲು ಮಾತ್ರ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು ಹಿಂದೆಗಡೆ ಬಾಚಣಿಗೆ ತರೋದು ಮರ್ತೋಗ್ಬಿಟ್ಟು ತಗೋಬೇಕು.
ಆಕ್ಚುಲಿ ನಮ್ಮ ಹತ್ರ ಬಾಚಣಿಗೆ ಇಲ್ಲ ಫ್ರೆಂಡ್ಸ್, ಬಾಚಣಿಗೆ ತರದ್ ಮರ್ತ್ಬಿಟ್ಟಿದ್ದೀವಿ, ತಗೋಬೇಕಿತ್ತು ಬಟ್ ಮರ್ತ್ಬಿಟ್ಟಿದೀವಿ.
ಓಕೆ ಫ್ರೆಂಡ್ಸ್, ಸೊ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪ್ಲೇಸಸ್ ಎಲ್ಲ ಈ ಥರ ಪೇಪರ್ಗಳು ಬಿಸಾಕೋದು, ಕವರ್ಗಳು ಸಿಗೋದು ಆ ಥರ ಏನೂ ಇರಲಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಅಕ್ಕ ಹಾಗೂ ಮಕ್ಕಳೆಲ್ಲ ಮಲಗಿದ್ರು ಹಿಂದೆ ಬ್ಯಾಕ್ ಸೀಟಲ್ಲಿ, ನಾವು ಫ್ರಂಟಲ್ಲಿ ಕೂತಿದ್ವಿ. ಒನ್ ಒನ್ ಅವರ್ ನಾವು ಕೂತ್ಕೋತಾ ಇದ್ವಿ, ಒಂದು ಎರಡು ಅವರ್ ಅವ್ರು ಕೂತ್ಕೋತಾ ಇದ್ರು. ಸೊ ಈ ಥರ ನಾವು ಪ್ಲೇಸಸ್ನ ಎಕ್ಸ್ಚೇಂಜ್ ಮಾಡ್ತಾ ಇದ್ವಿ, because ಅವರು ಸಹ ಫ್ರಂಟ್ ವ್ಯೂ ನೋಡಬೇಕಲ್ವಾ, ಎಕ್ಸ್ಪೀರಿಯನ್ಸ್ ಮಾಡಬೇಕಲ್ವಾ, ಅದಕ್ಕೋಸ್ಕರನೇ. ಆ್ಯಂಡ್ ತುಂಬ ಜನ ಕೇಳ್ತೀರಾ ಪ್ಲೇಸಸ್ ಎಲ್ಲೆಲ್ಲಿ ಹೋಗಿದ್ರಿ ಅಂತ. ಫ್ರೆಂಡ್ಸ್, ನಿಮಗೆ ಪ್ಲೇಸಸ್ ಬಗ್ಗೆ ಇನ್ ಡೀಟೇಲ್ ಗೊತ್ತಾಗಬೇಕು ಅಂದರೆ ಪ್ಲೀಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. Because ನಾನು ಪ್ಲೇಸಸ್ ಫೈವ್ ಡೇಸಲ್ಲಿ ತುಂಬ ಪ್ಲೇಸಸ್ ವಿಸಿಟ್ ಮಾಡಿದ್ದೀವಿ. ಆ್ಯಂಡ್ ಅದನ್ನು ಹೇಳ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಬೋರ್ ಆಗಿಬಿಡುತ್ತೆ, ಹಾಗೂ ವ್ಲಾಗ್ ಕೂಡ ತುಂಬಾ ಲೆಂದಿ ಆಗುತ್ತೆ, ಅದಕ್ಕೋಸ್ಕರನೇ. ಆ್ಯಂಡ್ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಮರಗಳು ಮಾತ್ರ ಹೆಂಗಿದ್ದು ಅಂದರೆ ಒಂಥರ ಅವಾಗ ತಾನೇ ಒಂಥರ ಫ್ರೆಶ್ ಆಗಿತ್ತು ಫ್ರೆಂಡ್ಸ್. ಆ್ಯಂಡ್ ನನಗಂತೂ ನಿಜ ಮಾತೇ ಬರ್ತಾ ಇಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಥರ ಜಾಗದಲ್ಲಿ ನಿಮಗೆ ಎಲ್ಲಿ ಫ್ರೆಂಡ್ಸ್ ಹೋಟ್ಲುಗಳು ಸಿಗುತ್ತೆ? ನೀವು ನನಗೆ ಪ್ರೀವಿಯಸ್ ವ್ಲಾಗಲ್ಲಿ ಕಾಮೆಂಟ್ ಮಾಡಿದ್ರಲ್ಲ, ಹೋಟೆಲ್ ತಿನ್ನಬೇಕಿತ್ತು, ಹೋಟೆಲಲ್ಲಿ ತಿನ್ನಬೇಕಿತ್ತು, ನಿಮ್ಮದೇ ಒಂದು ಹೋಟ್ಲ್ ಇಟ್ಕೊಂಡು ನೀವು ಬೇರೆ ಹೋಟ್ಲಿಗೆ ಸಪೋರ್ಟ್ ಮಾಡಲ್ಲ ಅಂತ ತುಂಬ ಜನ ಕಾಮೆಂಟ್ ಮಾಡಿದ್ರಲ್ಲ. ನೋಡಿ, ಈ ಥರ ಜಾಗದಲ್ಲಿ ನಾನು ಎಲ್ಲಿ ಹೋಟ್ಲ್ ಹುಡ್ಕೊಂಡು ಹೋಗಲಿ? ಬಟ್ ಈ ಥರ ಜಾಗದಲ್ಲಿ ನಾವು ಟಿಫಿನ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದಲ್ವಾ, ಸೊ ಆ ಥರ.
ಏ ಸಿಂಬ, ಬೈ ಕಡೆ ಮತ್ತೆ ಬೀಳ್ತೀಯ ನೀನು.
ಓಕೆ ಫ್ರೆಂಡ್ಸ್, ಅಲ್ಲಿ ನೋಡ್ಬೋದು ಅಂಗಡಿ ಮ್ಯಾಗಿ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್
ನಾವು ಸ್ಟಾರ್ಟಿಂಗು ತಿಂತೀಯ ಮಗ್ನೆ?
ತಿನ್ಸಪ್ಪ, ತಿಂತೀನಿ.
ಸೊ ನಾವು ಬಂದು ಸ್ಟಾರ್ಟಿಂಗ್ ಓಕೆ ಪ್ಯಾಕೆಟ್ ತರ್ತಾವಳೆ, ಆಮೇಲೆ ನಾವು ಮಾಡ್ಕೊಂಡು ತಿನ್ನೋಣ ಅಂತ ಅನ್ಕೊಂಡು ಒಂದ್ ಎರಡ್ ನಿಮಿಷ ಐದ್ ನಿಮಿಷ ವೇಟ್ ಮಾಡ್ದು. ಇದು ಯಾವಾಗ ಇಪ್ಪತ್ ನಿಮಿಷ ಮೇಲೆ ಆಯ್ತು ಅವಾಗ ಗೊತ್ತಾಯ್ತು ಮ್ಯಾಗಿ ಮಾಡ್ಕೊಂಡ್ ತಗೋ ಬರ್ತಾವಳೆ ಅಂತ. ತಗೋ ಮಗ್ನೆ.
ಓಕೆ ಫ್ರೆಂಡ್ಸ್, ಇವಾಗ ನಾವಲ್ಲಿ ಮ್ಯಾಗಿ ತಗೊಂಡು ತಿಂತಾ ಇದ್ವಿ. ಆ್ಯಕ್ಚುಲಿ ನಾನು ಈ ಕ್ಲಿಪ್ಪಿಂಗ್ ಹಾಕ್ತಾ ಇರಲಿಲ್ಲ, because ನೀವು ಹೇಳಿದ್ರಲ್ಲ ನೀವೇನೂ ತಿಂತಾ ಇಲ್ಲ ಆಚೆ ಅಂತ, ಅದಕ್ಕೆ ಈ ಕ್ಲಿಪ್ಪಿಂಗ್ನ ಹಾಕ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಒಂದು ಪ್ಲೇಟ್ ಮ್ಯಾಗಿ ಬಂದು ಫಿಫ್ಟಿ ರುಪೀಸಲ್ಲಿ ಮಾರ್ತಾಯಿದ್ರು. ಓಕೆ ಫ್ರೆಂಡ್ಸ್, ನಾನು ಈ ವ್ಲಾಗ್ ಎಂಡಲ್ಲಿ ಎಲ್ಲ ಸ್ವಲ್ಪ ಬೇರೆ ಕ್ಲಿಪ್ಪಿಂಗ್ಸ್ ಕೂಡ ಹಾಕಿದ್ದೀನಿ. ಆ್ಯಂಡ್ ನಮ್ಮ ಅರುಣ್ ಅವ್ರದ್ದು Cake cutting ಕೂಡ ಇತ್ತು, ಅಂದರೆ ಅವ್ರ birthday celebration ಕೂಡ ಇತ್ತು. ಸೊ ಪ್ಲೀಸ್ ಕಂಪ್ಲೀಟಾಗಿ ನೋಡಿ.
ಇದೇನು ಲಾಲಿಪಾಪ್ ತಿನ್ಕೊಂತ ನೀವೇ ತಿನ್ಸಿದೀವಿ, ಅಲ್ಲೇ ಹತ್ರ ಆಗುತ್ತೆ.
ಇಲ್ಲ, ನೀನು ತಿನ್ಬೇಕಾ, ಟೈಮ್ ಆಯ್ತು, ಹೊಡೋಣ.
ಅವ್ನು ಹೊಟ್ಟೆ ಹಸ್ದೈತೆ. ಸಾಕು, ಆಫ್ ಮಾಡು.
ಅದಂಗ್ ಅದಂಗ್ ಈ ಪಿನ್ ತಿನ್ಬಿಟ್ಟ.
ನಂಗೆ ಇಪ್ಪಿ ನೂಡಲ್ಸ್ ಇಷ್ಟ ರೀ, ನಂಗೆ ಮ್ಯಾಗಿ ಇಷ್ಟ ಇಲ್ಲ, ಇಪ್ಪಿ ನೂಡಲ್ಸ್ ಇಷ್ಟ.
ಸಿಸ್ಟರ್ ನೀನು ಜಗಳ ಆಡಿದಾರಲ್ವಾ?
ಹಾಗಂತ ತಿನ್ಬಾರ್ದಾ?
ಏನಮ್ಮ ಏನು?
ಅಲ್ಲ ಸಿಂಬಾ, ಇಷ್ಟು ಖಾರ ಇದೆ ಇದು, ಅದನ್ನ.
ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿದ್ರಿ ಅಂತ ಅನ್ಕೋತೀನಿ. ಅರುಣ್ ಅವ್ರು ಹೇಳಿದ್ರು ಏನು ಅಕ್ಕ ತಂಗಿ ಮಾತಾಡ್ತಾ ಇಲ್ಲ, ಬಟ್ ಕೊಟ್ಟಿದ್ದು ಮ್ಯಾಗಿ ಮಾತ್ರ ತಿಂತಾ ಇದ್ದೀರಾ ಅಂತ. ಸೊ ನಾನು ಹಾಗೂ ಅಕ್ಕ ಕಿತ್ತಾಡಿದ್ವಿ, ಅದು ಏಂತಕ್ಕೆ ಅಂತ ನೆನಪಾಗ್ತಾ ಇಲ್ಲ. ಸಣ್ಣ ಪುಟ್ಟ ವಿಷಯನೇ ಆಗಿರಬೇಕು, because ದೊಡ್ಡ ವಿಷಯಕ್ಕೆಲ್ಲ ಜಗಳ ಮಾಡೋರೇ ಅಲ್ಲ, ಸಣ್ಣ ಪುಟ್ಟ ವಿಷಯಕ್ಕೆ ನಾವು ಜಗಳ ಮಾಡೋದು. ಅಕ್ಕಗೆ ಹೇಳ್ಬೋದಿತ್ತು ಹಂಗೆ ಸೋಡಾ ತೊಗೊಂಡು ಬಾ, ಹೆಂಗೋ ಅಲ್ಲೇ ನಿಂತಿದೆಯಲ್ಲ ಅಂತ. ಬಟ್ ನಾನು ಸ್ವಲ್ಪ ಕೊಬ್ಬು ಜಾಸ್ತಿ ಇತ್ತು ನನಗೆ, ಅದಕ್ಕೆ ನಾನು ಹೇಳಲೇ ಇಲ್ಲ, ಹಿಡಿದ್ಬಿಟ್ಟು ನಾನೇ ಕುಡಿತಾ ಇದ್ದೀನಿ. ನಾವು ಅಕ್ಕ ತಂಗಿ ಕಿತ್ತಾಡೋದು ಎಲ್ಲ ಕಾಮನು. ಇವಾಗಲೂ ಮದುವೆ ಆಗಿ ಮಕ್ಕಳಾದರೂ ನಾವು ಕಿತ್ತಾಡ್ತೀವಿ. ಬಟ್ ಏನಪ್ಪ ಅಂದರೆ ಎಷ್ಟು ಕಿತ್ತಾಡ್ತೀವಿ ಅದಕ್ಕಿಂತ ಜಾಸ್ತಿನೇ ಪ್ರೀತಿ ಇದೆ.
ಫ್ರೆಂಡ್ಸ್, ಅರುಣ್ ಅವರ birthday cake ಈ ಒಂದು ಸ್ಪಾಟ್ ಅಲ್ಲಿ ಕಟ್ ಮಾಡ್ತೀವಿ. ಚಪ್ಪಾಳೆ. ಏ ಲಕ್ಷಿತ್ ನಾಯ್ಸ್. ಏನೂ ಆಗಿಲ್ಲ, ಚೆನ್ನಾಗಿದೆ.
ತುಂಬಾ ಹುಷಾರು. ಏನ್ ಮಾಡ್ತಿದ್ಯಾ ನೀವು?
Happy birthday, happy birthday ಮಾಡು, ಹ್ಯಾಪಿ birthday ಮಾಡು, ಹ್ಯಾಪಿ birthday ಹ್ಯಾಪಿ birthday ಮಾಡು ಬಾ ಬಾ ಲಡ್ಡು ಮಾಡು ಬಾ ಲಡ್ಡು ಬಾ ಮಾಡು
ಹೋಗಿ ಅಲ್ಲಿ ಹತ್ರ ಹೋಗಿ ಬನ್ರಿ ಎಲ್ಲರೂ. Come on, come on, happy birthday.
ಕೈ ಕೊಡು, ಕೈ ಕೊಡು, ಸೆಕೆಂಡ್ ಮಾಡು.
ಇವನ್ ಕೈಲಿ ಹಿಡ್ಕೊಳ್ರಿ.
ಹಾ
To you, happy birthday to dear Arun, day to you. May God bless you, may God bless you, happy birthday.
ಏ ಬರಲಿ
Cake ಚೆನ್ನಾಗಿದೆ,
ಇರೋ ಇರೋ, ಸರಿ ಸಾಕು ಸಾಕು ಸಾಕು
ಸ್ವಲ್ಪ ತಿನ್ನಮ್ಮ.
ಅವನೇನ್ ಕಟ್
ಸಾಕು.
ಬೇಡವಂತೆ ಬಿಡಿ, ಎಲ್ಲವೂ ಕೊಡಿ ಇಲ್ಲಿ, ಜೀಜಿಗೆಲ್ಲ ಕೊಡಿ.
ಸಾಕು ಸಾಕು.
ಸ್ವಲ್ಪ ಕೊಡಿ
ಮಮ್ಮಿ, ನಿಂಗೆ ಫೇವ್ರೆಟ್ ರೆಡ್ ವೆಲ್ವೆಟ್ ಕೇಕ್.
ಸರಿ ತಗೊಳ್ಳಿ.
ಇಲ್ಲ ಯಾರು ಕೊಟ್ರಣ ಕೇಕು, ವಾಚ್ಮನ್ ಯಾರು ಇದ್ರೆ.
ಹಾ
ಬಿಡ ಅವ್ರಿಗೆ. ಹಾ ಬೇಡ,
ತಗೊಳ್ಳಿ ಸ್ವಲ್ಪ
ನಂಗ್ ಬೇಡ, ಸಾಕಷ್ಟೇ ಸಾಕಷ್ಟೇ ತಿನ್ನೋದು, ನಾನು ತಿನ್ನಲ್ಲ.
ಸ್ವಲ್ಪ ಆಯ್ತು ಮರ ಇಲ್ಲಿ ತಿಂಬು.
ಹಿಂಗೆ ಕಟ್ ಮಾಡ್ಬಿಟ್ಟು ಅವ್ರಿಗೆಲ್ಲರಿಗೂ ಕೊಟ್ಬಿಡು.
ಅವ್ರು ಅವ್ರು ತಿಂತಾರೆ ಗೊತ್ತಿಲ್ಲ, ಬೇಡ.
ತಿಂತಾರ ಅವರು.
ತಿಂತಾರೆ ಏನು
ಅಯ್ಯೋ ನಾವು ನಾನು
ಇಲ್ಲ ನಡೀರಿ, ಒಳಗಡೆ ಹೋಗೋಣ ಬರ್ರಿ.
ಏ ಕಟ್ ಮಾಡ್ಬಿಟ್ಟು ಕೊಡ್ರಿ, ತಗೋ ಒಂದ್ ಒಂದ್ ಪೀಸು.
ಒಂದು ನಿಮಿಷ ನಾನು ಮಾಡ್ತೇನೆ.
ಬರೀ ಹಾರ್ಟಿಕಲ್ಚರ್ ಆಫೀಸ್ ಒಳಗಡೆ ಹೋಗಿದ್ದು ಬಂದು
ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಅರುಣ್ ಅವರ birthday celebration. ತುಂಬಾ ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅವ್ರಿಗೆ ಈ ಥರ birthday cake ಕಟ್ ಮಾಡೋದು, birthday ಸೆಲೆಬ್ರೇಟ್ ಮಾಡೋದೆಲ್ಲ ಇಷ್ಟ ಆಗಲ್ಲ. ಬಟ್ ನಾನು ಫೋರ್ಸ್ಫುಲ್ಲಾಗಿ ಕೇಕ್ ತೊಗೊಂಡಿದ್ದಾಯಿತು, ಅಟ್ಲೀಸ್ಟ್ ಒಂದು ಕೇಕ್ ಕಟ್ ಮಾಡು ಸರಿ ಅಂತ. ಸೊ ತುಂಬಾ ಚೆನ್ನಾಗಾಯಿತು, ಒಂಥರ ಸರ್ಪ್ರೈಸಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಗಿಫ್ಟ್ ಬಗ್ಗೆ ಕೇಳ್ತೀರಾ, ಏನು ಗಿಫ್ಟ್ ಕೊಟ್ರಿ ನಿಮ್ಮ ಹಸ್ಬೆಂಡ್ಗೆ ಅಂತ. ಫ್ರೆಂಡ್ಸ್, ನಾನು ಏನೂ ಗಿಫ್ಟ್ ಕೊಟ್ಟಿಲ್ಲ, because ಸದ್ಯಕ್ಕೆ ನಾನು ಔಟ್ ಆಫ್ ಬಜೆಟ್ ಇದ್ದೀನಿ. ಮುಂದಕ್ಕೆ ಏನೋ ಗಿಫ್ಟ್ ಕೊಡಬೇಕು ಅಂತ ಪ್ಲ್ಯಾನಲ್ಲಿ ಇದ್ದೀನಿ, ನೋಡೋಣ ಅದು ಏನಾಗುತ್ತೆ ಅಂತ ನಿಮ್ಗೆ ನಾನು ಮುಂದೆ ತಿಳಿಸ್ತೀನಿ, ಓಕೆನಾ?
ಏಳು ನೋಡಿಲ್ಲ, ಏಳು ಮಾತು ಕೇಳ್ತೀಯ, ಬಿಚ್ಚಿ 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 ಬಿಚ್ಚಾಕ್ಬಿಡ್ತೀನಿ.
ಫ್ರೆಂಡ್ಸ್ ಇಲ್ಲಿ ನೋಡಿ, birthday ಕೇಕು ಇವ್ರು ತಿಂತಾವ್ರೆ, ಎಷ್ಟು ಕ್ಯೂಟ್ ಆಗೈತೆ
ನೀನ್ ಬೇಡ ಇಲ್ಲೇ ಇರು, ನೀನ್ ಬೇಡ ಇಲ್ಲೇ ಇರಮ್ಮ, ಇಲ್ಲೇ ನೀನ್ ಬೇಡ ಅಗಸ್ತ್ಯ, ನೀನ್ ಬೇಡ ಇಲ್ಲೇ ಇರು, ಅಗಸ್ತ್ಯ ನೀನ್ ಬೇಡ ಇಲ್ಲೇ ಇರು.
ಅಲ್ವಾ?
ಏ ಇದ್ದಕ್ಕಿದ್ದಾಗೆ ಓಡತ್ತರ ಗುಡಿ ಗುಡಿ ಅಂತ ಭಯ ಆಗ್ಬಿಟ್ಟು ಹಿಂದೆ ಕರ್ಕೊಂಡು ಹೋಗಿ ಅಂದ್ಬಿಟ್ಟೆ.
ವೇಸ್ಟ್ ಮಾಡ್ದಾ?
ನಿನ್ಗೆ ಹೆಂಗಿತ್ತೆ?
ನನಗ್ ಭಯ ಆಯ್ತು, ಬಟ್ ನಾನು ಫುಲ್ ಹೋಗ್ಬಿಟ್ಟು ಬಂದೆ.
ನಿನ್ಗೆ?
ನಾನ್ ನೋಡ್ ಬಂದಪ್ಪ, ನಾ ಲಡ್ಡು ಅಂತ ಫುಲ್ಲು, ಲಡ್ಡು ಅಂತ ಫುಲ್ ಇದು ಕುದುರೆ ಓಡಿಸ್ತಾವ್ ಲಡ್ಡು.
ಸೊ ಫ್ರೆಂಡ್ಸ್, ಜೀಜು ಅರುಣ್ ಎಲ್ಲ ಹಾರ್ಸ್ ರೈಡ್ ಬಗ್ಗೆ ಮಾತಾಡ್ತಾ ಇದ್ರು. ಅಲ್ಲಿದ್ದಿದ್ದು ಪ್ರತಿಯೊಂದು ದಿವಸನೂ ನಾವು ಹಾರ್ಸ್ ರೈಡ್ಗೆ ಹೋದ್ವಿ, ತುಂಬಾ ಎಂಜಾಯ್ ಇತ್ತು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಮಕ್ಕಳಿಗೆ ಆಟ ಸಾಮಾನು ನೋಡ್ತಾ ಇದ್ವಿ, ತುಂಬ ಚೆನ್ನಾಗಿತ್ತು ಆಟ ಸಾಮಾನೆಲ್ಲ. ನಮಗೆ ನಮ್ಮ ಹಳೆ ಕಾಲ ನೆನಪಾಯಿತು. ನಾವು ಈ ಥರ ಮಕ್ಕಳು ಆಟ ಸಾಮಾನು ಇದು ನೋಡ್ತಾ ಇದ್ದೀರಾ, ಇದು ಕಿಚನ್ ಐಟಮ್ಸ್ ಎಲ್ಲ ತಗೋತಾ ಇದ್ವಲ್ಲ, ಅಕ್ಕಾಗ ಹೇಳ್ದೆ ತಗೊಳ್ಳೋಣ ಅಂತ, ಅಕ್ಕ ನಿನಗೇನು ಚಿಕ್ಕ ಮಗುನ ನೀನು ಅಂತ ಅಂದ್ಕೊಂಡು ಸರಿ ಬೇಡ ಬಿಡು ಅಂತ ಅಲ್ಲೇ ಮಾಡೋಗ್ಬಿಟ್ಟೆ. ಮಕ್ಕಳಿಗೆ ಅಂತ ತನ್ ತನ್ ತಗೊಂಡ್ವಿ. ಆ್ಯಂಡ್ ಇದಾದಮೇಲೆ ಫ್ರೆಂಡ್ಸ್, ಈ ಒಂದು ಹೋಟೆಲ್ ಕ್ಲಿಪ್ ಎಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಬಂದು ಪ್ರೀವಿಯಸ್ ಡೇದು ಕ್ಲಿಪ್ಪಿಂಗ್ಸು, ನಾನು ಆ್ಯಡ್ ಮಾಡಿರಲಿಲ್ಲ because ಇದರಲ್ಲಿ ಏನೂ ಇಲ್ಲ, ಏನು ತೋರಿಸೋದು ಅಂತ. ಬಟ್ ತುಂಬ ಜನ ಅಂದ್ಕೊಂಡ್ರಿ ಎಲ್ಲ ನಾವು ಆಚೆ ಊಟ ಮಾಡೇ ಇಲ್ಲ, ಬರೀ ಗೊಜ್ಜು ಅನ್ನನೇ ತಿಂದಿದ್ದು ಅಂತ. ಸೊ ಫ್ರೆಂಡ್ಸ್, ಆ ಥರ ಇಲ್ಲ, ಅದನ್ನು ತಿಂತಾ ಇದ್ವಿ, ಇಲ್ಲಿ ಆಚೆ ಊಟನೂ ತಿಂತ ತಿಂತಾ ಇದ್ವಿ ಮ್ಯಾನೇಜ್ ಮಾಡಿಕೊಂಡು. ಸೊ ಅದಕ್ಕೋಸ್ಕರ ನಿಮಗೆ ತೋರಿಸೋಣ ಅಂದ್ಕೊಂಡು ಈ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಬಂದು ಫ್ರೆಂಡ್ಸ್, ನಾವು ಫಸ್ಟು ಟ್ರೈ ಮಾಡಿದೆ ಇಡ್ಲಿ ಸಾಂಬಾರು, because ಆ ಕಡೆ ಎಲ್ಲ ಇಡ್ಲಿ ಸಾಂಬಾರೇ ಜಾಸ್ತಿ ಫೇಮಸ್ ಅಲ್ವಾ. ಸೊ ಅದಕ್ಕೋಸ್ಕರನೇ ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಬಟ್ ಏನಪ್ಪ ಅಂದರೆ ಇಡ್ಲಿ ತುಂಬ ಒಂಥರ ಡ್ರೈ ಡ್ರೈ ಆರೋಗಿತ್ತು, ಮಕ್ಳಿಗೆ ತಿನ್ಸೋಕ್ಕೆ ಆಗಿಲ್ಲ. ಆಮೇಲೆ ಅವ್ರನ್ನೇ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸ್ವಲ್ಪ ಇಡ್ಲಿ ಬಿಸಿ ಮಾಡಿಕೊಡಿ ಮಕ್ಳಿಗೆ ತಿನ್ನಿಸ್ಬೇಕು ಅಂತ. ಅವ್ರ ಪಾಪ ಮಾಡಿಕೊಟ್ರು, ಇಲ್ಲ ಆಗಲ್ಲ ಆ ಥರ ಏನೂ ಅಂದಿಲ್ಲ, ತುಂಬಾ ಹಂಬಲ್ ಆಗಿದ್ರು ಅಂತಲೇ ಹೇಳ್ಬೋದು.
ನೋಡಿ, ನಾವ್ ಪುನಃ ನಾವ್ ಆ ಬೆಟ್ಟ ಹತ್ತುತ್ತೀವ,
ಅದಕ್ಕಿಂತ ಮೇಲೆ ಇನ್ನೂ,
ಅದಕ್ಕಿಂತ ಮೇಲೆ ಹತ್ತುತ್ತೀವ ಇನ್ನು.
ಬಟ್ ನಮ್ ಕಾಣಲ್ಲ ಇಲ್ಲಿ ನಿಂತ್ಕೊಂಡ್ರೆ ಅದನ್ನು.
ಹಾ, ಈ ಪಾಸ್ ಬಂದು ಹೋಗ್ರ ಬಂದಾರ
ಹಾ,
ಕೇಳ ತೋರಿಸ್ಬಿಡಿ.
ಸರ್, ಈ pass.
ಹಾಂ,
Okay, thank you sir.
thank you sir.
ನಾವೆಲ್ಲ ಹೋಗ್ತೇವೆ ತಗೊಂಡಿದ್ರೆ.
ವೆದರ್ ಆಕ್ಚುಲಿ ವೆದರ್ ತುಂಬಾ ಜಾಸ್ತಿ ಬಿಸ್ಲೇನಿಲ್ಲ ಅಲ್ವಾ ಪುನಿ?
ಬಟ್ ಹ್ಯೂಮಿಡಿಟಿ ಇದೆ ಕಣೆ ಸ್ವಲ್ಪ.
ಸಿಕ್ಕಾಪಟ್ಟೆ ಬಿಸ್ಲಿದ್ರೆ ನಮ್ಗೆ ಹ್ಯೂಮಿಡಿಟಿ ಇದೆ, ಬಿಸ್ಲು ಅಷ್ಟು ಅನ್ಸ್ತಿಲ್ಲ.
ಬಟ್ ಮೇಲ್ಗಡೆ ಹೋದಾಗ
ಹಾ, ತಣ್ಣಗೆ ಅನ್ಸುತ್ತೇನೋ. ಯಾ, ವೇಟಿಂಗ್.
ನಮಗೆ ಫುಲ್ ಚಳಿ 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 ಅನ್ಕೊಂಡು ನಾವು ಫ್ರೆಂಡ್ಸ್ ಬರೀ ಚಳಿಗೆ ಅಂತಾನೆ ಶಾಪಿಂಗ್ ಮಾಡ್ಕೊಂಡು ಬಂದಿದೀವಿ, ಸರಿನಾ? ಅಂಡ್ ಇಲ್ಲಿ ನೋಡಿದ್ರೆ ಶೆಕೆ, ಹಂಗೆ ಶೆಕೆ ಅಂತಂದ್ರೆ ಒಂಥರ ಹ್ಯೂಮಿಡಿಟಿ, ಒಂಥರ ಅಂಟಂಟೆಲ್ಲ ಅನ್ಸ್ತಾ ಇದೆ. ಅದೇ ಅನ್ಕೋತಾ ಇದ್ದೀವಿ, ಏನ್ ಅನ್ಕೊಂಡಿದ್ದೆ ಒಂದು ಆಗ್ತಿರೋದೇ ಒಂದು ಅಂತ. ಬಟ್ ಇಲ್ಲ, ಜೀಜು ಅರುಣ್ ಹೇಳಿದ್ರು.
ಬಟ್ ಇಲ್ಲ, ನಾನು ಆಕ್ಚುಲಿ ಲಾಸ್ಟ್ ಇಯರ್ ಊಟಿಗೆ ಹೋಗಿದ್ದಾಗ್ಲೂ ಕೂಡ ಅಷ್ಟೇ, ಕೆಳಗಡೆ ಫುಲ್ ಊಟಿನಲ್ಲೂ ಸಿಕ್ಕಾಪಟ್ಟೆ ಶೆಕೆ. ನಾನು ಪುನೀತ್ಗೆ ಇದೆಲ್ಲಪ್ಪ ಕರ್ಕೊಂಬಂದೆ ನೀನು, ಬೆಂಗಳೂರಲ್ಲಿ ಅಷ್ಟು ತಣ್ಣಗಿರುತ್ತೆ, ಇಲ್ಲಿ ನೋಡಿದ್ರೆ ಈ ಶೆಕೆಗೆ ಕರ್ಕೊಂಬಂದಿದ್ಯಾ ಅಂತ. ಬಟ್ ಮೇಲ್ಗಡೆ ಹೋಗ್ತಾ ಹೋಗ್ತಾ ಇದ್ದಿದ್ ಚಳಿ.
ಏ ನನ್ ಏ ನನ್ ಗಂಡಂಗ್ ಕೇಕ್ ಬೇಡವೇನೆ?
ಗೈಸ್, ಹ್ಯಾಪಿ birthday ಹೇಳಿ ಅರುಣ್ಗೆ. Happy birthday Arun.
Hmm
Happy birthday ರೀ ರೀ Arun ಅವರೇ, happy birthday, God bless you.
thank you Lakshmi. Yes Lakshmamma, thank you. ಹಾಂ ಸರಿ, ಏನು ಗಿಫ್ಟ್ ಕೊಡ್ತಾರೆ ಹೇಳು?
ಏನ್ ಬೇಕು ಹೇಳಪ್ಪ?
ಇಲ್ಲ, ಏನು ಕ್ವಶನ್ ಗೊತ್ತಾ?
ಹಾ,
ಏನು ಕೊಡಿಸ್ದೆ ಹೇಳು ಗಿಫ್ಟ್ ನನಗೆ?
ನಿಂಗೆ ಏನ್ ಬೇಕು ಹೇಳಪ್ಪ?
ಹಾಂ ಏ
ಬೆಂಗಳೂರಿಗೆ ಹೋದ್ಮೇಲೆ ತುಂಬಾ ದೊಡ್ಡ ಗಿಫ್ಟ್ ಕೊಡಿಸ್ತೀನಿ ಅನ್ನಿ.
ಹ್ಞೂ
ಫ್ರೆಂಡ್ಸ್, ಬೆಂಗಳೂರು ಹೋದ್ಮೇಲೆ ನನ್ನ ಗಂಡಂಗೆ ಒಂದು ದೊಡ್ಡ ಗಿಫ್ಟ್ ಕೊಡಿಸ್ತೀನಿ. ಅದ್ ಏನಿರುತ್ತೆ ಅಂತ ನೀವು ಗೆಸ್ ಮಾಡಿ, ಹಾಗೂ ವೇಟ್ ಕೂಡ ಮಾಡಿ.
ಅಮ್ಮ ಹಾಗೂ ನೈನ್ಟೀನ್ತ್ಗೆ ವೇಟ್ ಮಾಡಿ, ನನ್ ಗಂಡನೂ ಒಂದ್ ದೊಡ್ಡ ಗಿಫ್ಟ್ ಕೊಡಿಸ್ತಾರೆ.
ರೀ ನೈನ್ಟೀನ್ ಅಕ್ಕ birthday ಫ್ರೆಂಡ್ಸ್, ನೈನ್ಟೀನ್ ಅಕ್ಕ birthday ಇದೆ. ಅವಳು birthday ಮಾಡ್ತಾಳೋ ಜಗಳ ಮಾಡ್ತಾಳೋ ಗೊತ್ತಿಲ್ಲ ಅವತ್ತಿನ ದಿವಸ, ಬಟ್ ಯಾವ್ದಕ್ಕೂ ಆ ವ್ಲಾಗು ಬರುತ್ತೆ, ವೇಟ್ ಮಾಡಿ. ಅವಳು ಏನ್ ಗೊತ್ತಾ, ಪ್ರತಿ ಒಂದು ಬರ್ಡೇನು ಪ್ರತಿ ಒಂದು
ಹಿಂದೆ ಕೂತ್ಕೋ ಲಕ್ಷು.
ಕಲ್ಲು ಹಾಕೊಂಡ್ಬಿಟ್ಟಾರೆ ಕಲ್ಲ ಮಧ್ಯ.
ಬಟ್ ಚೆನ್ನಾಗ್ ಮಾಡ್ತಾಳೆ, ಚೆನ್ನಾಗ್ ಆಚರಿಸ್ತಾಳೆ. ಬಟ್ ಏನಾದ್ರೂ ಒಂದು ಕಿತಾಪತಿ ಮಾಡೇ ಮಾಡ್ತಾಳೆ. ಈ birthday ನೋಡೋಣ ಏನ್ ಮಾಡ್ತಾಳೆ.
ಏನಿಲ್ಲ, ಲಾಸ್ಟ್ ಇಯರ್ ಏನು ಮಾಡಿರ್ಲಿಲ್ಲ.
ಲಾಸ್ಟ್ ಇಯರ್ ನೀನ್ ಮುನ್ಸ್ಕೊಂಡಿದ್ದೆ ಕಣ್ಬಾ.
ಲಾಸ್ಟ್ ಇಯರ್ ಏನು ಲಾಸ್ಟ್ ಇಯರ್ ತಾನೇ ನೀವು ಇದಕ್ಕೆ ಕರ್ಕೊಂಡು ಹೋಗಿದ್ರಲ್ಲ.
ಲಾಸ್ಟ್ ಇಯರ್ ಅದಕ್ಕೆ ಕರ್ಕೊಂಡು ಹೋದ್ವಿ, ಅದ್ರ ಲಾಸ್ಟ್ ಇಯರ್ ನಿಂಗೆ ಗೋಲ್ಡ್ ರಿಂಗ್ ಕೊಡ್ಸಿದ್ವಿ.
ಅದೆಲ್ಲ ಅಷ್ಟೇ, ಅದನ್ನೇ ಸಿಸ್ಟರ್ ನಡ್ಕೊಂಡು ಹೋಗ್ಬಿಟ್ಟಿದ್ದು.
ಹಾ,
ಅಯ್ಯೋ ರಾಮ.
ಓ, ನಿನ್ ಬರ್ಡೇಗೆ ನಿನ್ ಬರ್ಡೇಗೆ ನಾವು ಬುಕ್ ಮಾಡಿದ್ದು ಹೋಗಿ ಇದ
ಆನಿವರ್ಸರಿಗೆ
ಆನಿವರ್ಸರಿ ನೀನ್ ನಡ್ಕೊಂಡು ಹೋಗಿದ್ದು, ಬರ್ಡೇಗೆ ನಡ್ಕೊಂಡು ಹೋಗಿದ್ದು ಜಾನ್ವಿ.
birthday
ಫ್ರೆಂಡ್ಸ್, ಅಕ್ಕ ಬರ್ಡೇಗೆ ಒಂದ್ ಅಷ್ಟು ಎಷ್ಟ್ ಕಿಲೋಮೀಟರ್ ನಡ್ಕೊಂಡು ಹೋಗಿದ್ದೆ?
ಒಂದ್ ಎರಡು ಕಿಲೋಮೀಟರ್ ನಡ್ಕೊಂಡು.
ಒಂದ್ ಎರಡ್ ಕಿಲೋಮೀಟರ್ ಮುನ್ಸ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ಲು. ಯಾಕಕ್ಕ?
ನಂಗೆ ಬೇಜಾರಾಗೋಯ್ತು.
ಸರಿ, ಇದೇ ನಿನ್ ಪ್ರೀ birthday gift ಅಂತ ಅನ್ಕೋ.
ಓ ಬಂದ್ಬಿಡು, ಇದು ಅರುಣ್ Arun birthday gift ಇದು.
ಏಕೆ? ಓಕೆ ಫ್ರೆಂಡ್ಸ್, ಸೊ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ನ್ಯಾಚುರಲ್ ಆಗಿ ರಾ ಆಗಿ ಒಂದು ವ್ಲಾಗ್ನ ಮಾಡಿರೋದು ಫ್ರೆಂಡ್ಸ್. ಸೊ ಪ್ಲೀಸ್ ಇಷ್ಟಪಡಿ, ಇಷ್ಟಪಟ್ಟರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತೇನು ಯಾವ ಥರ ಕಾಂಟೆಂಟ್ ಮಾಡಬೇಕು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನಿಮಗೆ ಎಲ್ಲ ಪ್ರಶ್ನೆಗೂ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. If in case ಯಾವ್ದಾ ಯಾವುದಾದ್ರೂ ಕ್ವಶನ್ಸ್ಗೆ ಉತ್ತರ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ bye, take care, love you all.